ಬರ್ರಿ ಬರ್ರಿ ಬರ್ರಿ, ಮಾತಾಡ ಬರ್ರಿ. ಇವತ್ತಿನ ದಿನ ಯಲಹಂಕ ರಕ್ಷಣಾ ವೇದಿಕೆಯ ವಿದ್ಯಾರ್ಥಿ ಘಟಕದ ಶಾಖೆ ಉದ್ಘಾಟನೆ ಆಗಲಿದೆ. ಮದರ್ ಡೈರಿ ಕ್ರಾಸು ಇವತ್ತಿನ ಸುದಿನ. ಈಗಾಗಲೇ ಎರಡು ಶಾಖೆಗಳನ್ನ ಉದ್ಘಾಟನೆ ಮಾಡಿ ಈಗ ಡೈರಿ ಕ್ರಾಸ್ ಶಾಖೆ ಉದ್ಘಾಟನೆ ಮಾಡಲು ಬಂದಿದ್ದೇವೆ. ಈಗ ನಮ್ಮ ಅಧ್ಯಕ್ಷರಾದ ಮನು ಗೌಡ್ರು ಇದ್ದಾರೆ, ಸತೀಶ್ ಪಟೇಲ್ ಗೌಡ್ರು ಇದ್ದಾರೆ, ಬೈಲಪ್ಪ ಅವರು ಇದ್ದಾರೆ, ಪ್ರಕಾಶ್ ಗೌಡ್ರು ಇದ್ದಾರೆ, ಹಾಗೂ RTO ಘಟಕದ ಅಧ್ಯಕ್ಷರಾದ ಮೂರ್ತಿ ಅವರು ಇದ್ದಾರೆ. ನಮ್ಮ ಎಲ್ಲ ಕರವೇ ಬಳಗದವರು ಇವತ್ತಿನ ದಿನ ಇಲ್ಲಿ ಸೇರಿದ್ದೇವೆ. ನಮ್ಮ ಸಂದೀಪ್ ಅವರಿದ್ದಾರೆ, ಪಾಪಣ್ಣ ಅವರಿದ್ದಾರೆ. ಎಲ್ಲರ ಉದ್ದೇಶ ಒಂದೇ, ಕನ್ನಡ ಬೆಳಿಬೇಕು. ಕನ್ನಡವನ್ನು ಈ ಭಾಗದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕುಗ್ಗಲು ಬಿಡೋಲ್ಲ. ಯಾವುದೇ ಯಾವುದೇ ಅಂಗಡಿ ಮುಂಗಟ್ಟಾಗಲಿ ಕನ್ನಡ ದೊಡ್ಡದಾಗಿ ಹಾಕಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಈಗ ನೆಕ್ಸ್ಟ್ ಇಲ್ಲಿಂದ ನೆಕ್ಸಾ ಶೋರೂಮ್ ಅಂತೇಳಿ ಮಾರುತಿ ಕಂಪ್ನಿಯವ್ರು ಏನು ಮಾಡಿದ್ದಾರೆ, ಅವ್ರು ಕೇವಲ ಇಂಗ್ಲೀಷ್ ನಾಮಫಲಕವನ್ನು ಹಾಕಿದ್ದು, ಅದರ ವಿರುದ್ಧವಾಗಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡಲಿದ್ದೇವೆ. ಮೊದಲು ಉಗ್ರವಾದ ಪ್ರತಿಭಟನೆ ಮಾಡೋಕ್ಕಿಂತ ಮುಂಚೆ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಆಗಲೂ ಕೂಡ ಅವ್ರೇನಾದ್ರು ಅದೇ ರೀತಿ ಕನ್ನಡ ವಿರೋಧಿ ಚಟುವಟಿಕೆ ನಡೆಸಿದ್ರೆ ಅದರ ಉಗ್ರವಾದ ಹೋರಾಟವನ್ನು ನಡೆಸಿ ಅದರ ಏನಿದೆ ಕ್ರಮಗೊಳ್ತೀವಿ. ಈಗ ಬನ್ನಿ, ಶಾಖೆ ಉದ್ಘಾಟನೆ ಆಗಲಿದೆ. ಏನ್ ಮಾಡ್ತಾ?
ಇಲ್ಲ, ಏನ್ ಮಾಡಿಲ್ಲ. ಹಿಂದೆ ಹಿಂದೆ ಹಿಂದೆ.
ಹಾ, ಬಾ. ಲೈವ್ ಇದೆ.
ಲೈವ್ ಓದ್ತೈತೆ.
ಏ, ಬೇಡ ಇರ್ರಿ. ಏ, ಅದು ಇದಾದ್ಮೇಲೆ ರೀ. ಏ, ಉದ್ಘಾಟನೆ ಮಾಡಿದ ಮಾತಾಡ್ಬೇಕು.